ಇವನು ಹುಲಿವೇಷ ಹಾಕ್ಕೊಂಡು, ಹುಲಿವೇಷ ಥರ
ದ್ವಾರಕೀಶ್ ಅವರು.
ಒಂದು ಚಡ್ಡಿಗೆ, ಅವಾಗೆಲ್ಲ ಚಡ್ಡಿ ಪಟ್ಟಿ ತಾನೆ, ಅದನ್ನು ಹಾಕ್ಕೊಂಡಿದ್ದಾನೆ ಹುಲಿವೇಷ. ಅದಕ್ಕೆ ನಾನೇನೆ ಕೂತ್ಕೊಂಡಿದ್ದೇನೆ ತಮಟೆ ಬಾರಿಸ್ತಾ ಇದ್ದಿದ್ದು. ಆ ಡಿಂಗ್ ಟಕಣ ಡಿಂಗ್ ಟಕಣ ಡಿಂಗ್ ಟಕಣ ನಾ ಬಾರಿಸೋದು, ಅವನು ಕುಣಿತಾ ಇರೋದು. ಎಷ್ಟು ಚೆನ್ನಾಗಿ ಹುಲಿವೇಷ ಮಾಡವ ಅಂದರೆ ಹಾಗೆ ಮಾಡ್ತಾ ಮಾಡ್ತಾ ಮಾಡ್ತಾನೆ, ಹಾಗೆ ಮಾಡಿ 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 ಆಮೇಲೆ ಹಾಗೇನೆ ಬಗ್ಗಿ. ಅವಾಗ ಹುಲಿ ವೇಷದಲ್ಲಿ ಏನು ಅಂತ ಹೇಳಿದ್ರೆ, ಹುಲಿ ಬಗ್ಗಿದ್ದೇನೆ ಕೆಳಗಡೆ ಇರೋ ನಿಂಬೆಹಣ್ಣು ತಗೋತೆ. ಸೊ ಅದೇ ಥರ ಒಂದು ನಿಂಬೆಹಣ್ಣು ಮೊದಲೇ ಇಟ್ಕೊಂಬಿಟ್ಟಿರವ, ತಂದಿಟ್ಟು ಎಲ್ಲರನ್ನೂ ಕೂಡಿಸ್ಬಿಟ್ಟು ತಮಟೆ ನಾವು ಬಾರಿಸ್ತಾ ಇರೋದು, ಅವನು ಬಗ್ಗಿ ಬಗ್ಗಿ ಮಾಡಿ ಇದು ನಿಂಬೆಹಣ್ಣು ತೆಗೆಯವ. ಬಡ್ಡಿ ಮಗ ಆವಾಗಲೇ ಕಲಾವಿದ ಅವನು. ಸೊ ಬಡ್ಡಿ ಮಗ ಅಂದರು ಅನ್ಬೋದು, ಯಾಕೆಂದರೆ ನಾವು ಅವನೆಲ್ಲ ಒಂದೇ ಗರಡಿ ತಾನೆ, ಹುಣಸೂರು ಗರಡಿ ನಾವೆಲ್ಲ. ಸೊ ಆ ಥರದಲ್ಲಿ ಇತ್ತು. ಅವನು PUC ಮಾಡ್ದ, ಆಮೇಲೆ ಇಂಜಿನಿಯರಿಂಗ್ ಹೋದ. ಇಂಜಿನಿಯರಿಂಗ್ ಹೋದ ಅಂದರೆ LME, diploma in automobile engineering. ಅದಕ್ಕೆ ಅಲ್ಲಿಗೆ ಸೀಟ್ ಕೊಡಲ್ಲ ಅಂತ ಹೇಳ್ಬಿಟ್ರು. ಸೀಟ್ ಇಲ್ಲ ಇವನಿಗೆ, ಇವನು ತೊಗೊಂಡಿರೋ ನಂಬರ್ಗೆ ಸೀಟ್ ಯಾರಿಗೆ ಕೊಡ್ತಾರೆ? ಸೊ ಆ ಥರ ಇವನೇನು ಮಾಡ್ದೆ, ಹಿಂಗಾರೋ ಮಾಡಿ ನಮ್ಮ ಸೀಟ್ ತೊಗೊಳ್ಳೇಬೇಕು ಅಂತ ಒಂದು ಛಲ. ದ್ವಾರಕೀಶ್ ಹತ್ರ ಇರೋದು ಒಂದೇ ಒಂದು ಛಲ, ಹಠ. ಆ ಹಠ ಛಲ ಅವತ್ತಿಂದ ಹಿಡಿದು ಇವತ್ತಿನವರೆಗೂ ನಡ್ಸ್ಕೊಂಡು ಬಂದಿದೆ. ಆ ಪ್ರಿನ್ಸಿಪಾಲ್ ಆಫೀಸ್ ಎದುರುಗಡೆ ಪ್ರತಿ ದಿವಸ ಬೆಳಗ್ಗೆ ಅವ್ನು ಬರೋಕ್ಕಿಂತ ಮುಂಚೆ ಹೋಗಿ ಕೂತ್ಕೊಳ್ಳೋದು, ಅವನು ಎದ್ದು ಬರುವಾಗ ಪುನಃ ಮನೆಗೆ ಬರುವ. ಅಷ್ಟು ದಿವಸ ಹೋಗಿ ನಾವು 15 ದಿವಸ ಹೋಗಿರ್ಬೇಕು ಅವನು. ಅವನು ಪ್ರಿನ್ಸಿಪಾಲಿಗೆ ಬೇಜಾರಾಗಿದ್ದೇನೆ ಸೀಟ್ ಕೊಟ್ಬಿಟ್ರು. ಸೀಟ್ನ ಗಿಟ್ಟಿಸ್ಕೊಂಡ ಬಡ್ಡಿ ಮಗ ಅವನು.
ಅದವ್ರ ಛಲ.
ಅದೇ ನಾನು ಹೇಳಿದ್ದೆ ಅವ್ನು ಛಲ ಅಂತ. ಹಂಗೂ ಹಿಂಗೂ ಮಾಡಿ ಏನೋ ಬರೆಯವ ಏನೋ ಮಾಡವ. ಅಲ್ಲಿರೋ ಯಾರು ಲೆಕ್ಚರರ್ಸು ಅವ್ರು ಯಾರು ಇರ್ತಾರೋ ಅವ್ರಿಗೆಲ್ಲ ಒಂದು ನಾಟಕದ ಕಂಪ್ನಿ ಮಾಡಿಬಿಟ್ಟು ಹಾಕ್ಬಿಟ್ಟು ಆ ನಾಟಕದಲ್ಲೆಲ್ಲ ಪಾರ್ಟ್ ಕೊಟ್ಟು ಹೆಂಗೋ ಮಾಡಿ ಹಂಗೂ ಹಿಂಗೂ ಮಾಡಿ ನಂಬರ್ ಹಾಕ್ಸ್ಕೊಂಡು ಪಾಸ್ ಮಾಡ್ಬಿಟ್ಟ. ಯಾವ ಫೇಲೇ ಆಗಿಲ್ಲ ಅವನು.
ಇಂಜಿನಿಯರಿಂಗ್.
3 ವರ್ಷ ಅವನು ಏನು ಓದ್ನೋ ಬಿಟ್ನೋ, 3 ವರ್ಷನೂ ಹಂಗೆ ಮಾಡಿ ಪಾಸ್ ಆಗ್ಬಿಟ್ಟ.
Diploma pass.
Diploma pass ಆಯಿತು. ಅಂದ್ರೆ ಒಂದೇನು ಅಂದರೆ ಬಹಳ ಬುದ್ಧು ಅಂತ, ಬಹಳ ವ್ಯಾಪಾರಸ್ಥ ಬುದ್ಧಿ ಅವನಿಗೆ.
ಹಾಂ ಹಾಂ.
ಆ ವ್ಯಾಪಾರಸ್ಥ ಬುದ್ಧಿ ಇದ್ದಿದ್ದರಿಂದನೇ ಇಷ್ಟು ದಿವಸ ಅವನು ಸಕ್ಸಸ್ ಆಗಿರೋದು.
ಪ್ರೊಡ್ಯೂಸರ್ ಆಗಿ, ಆ್ಯಕ್ಟರ್ ಆಗಿ, ಡೈರೆಕ್ಟರ್.
ಎಲ್ಲನೂ ಅವನು what ever wow ಚರಿತ್ರೆ ಅವನು. ಕನ್ನಡ ಚಿತ್ರರಂಗದ ಚರಿತ್ರೆ ಬರೆಯೋದಾದರೆ ಇವಂದು ಸೇರಿಸಲೇಬೇಕು
ಮುಖ್ಯವಾದ ಚಾಪ್ಟರ್ ಅದು.
ಡೆಫಿನೆಟ್ಲಿ. ಈ ಚಾಪ್ಟ್ರ್ ಎಲ್ಲರೂ ಇದರಲ್ಲೂ ಬಂದು ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ.
ಅಣ್ಣವರಾಗ್ಬೋದು, ಕಲ್ಯಾಣ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು, ಎಲ್ಲರ ಜೊತೆನೂ ಇವನು ಎಲ್ಲರ ಜೊತೆನೂ ಆಟ ಆಡ್ಕೊಂಡು ಎಲ್ಲರ ಜೊತೆಗೂ ಖುಷಿ ಪಟ್ಕೊಂಡು ಎಲ್ಲ ಹೊಟ್ಟೋಗಿ ಬಂದ್ಬಿಟ್ಟಿಯಾನ ಅವನು.
ಹಾಂ.